ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel. ನನ್ನ ಹೆಸರು ಅಶ್ವಿನಿ ತಿಪ್ಪಾರೆಡ್ಡಿ. ಸೊ ಇವತ್ತಿನ ವಿಡಿಯೋದಲ್ಲಿ ಒಂದು ಹೊಸ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಮಷಿನ್ ರನ್ ಆಗ್ತಾ ಇದೆ, ಮಷಿನ್ ಸೌಂಡ್ ಕೇಳ್ತಾ ಇರ್ಬೋದು. ಪ್ಲೀಸ್ ಅದನ್ನ ಇಗ್ನೋರ್ ಮಾಡಿ, ಯಾಕೆಂದರೆ ಮಷಿನ್ನ ಸ್ಟಾಪ್ ಮಾಡಿಬಿಟ್ಟು ನಾನು ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ವಿಡಿಯೋ ಸ್ಟಾಪ್ ಮಾಡಿ ನಾನು ಮಷಿನ್ ರನ್ ಮಾಡಿಬಿಡ್ತೀನಿ. ಸೊ ಅದನ್ನು ಕೆಲಸನ ಸ್ಟಾಪ್ ಮಾಡಿ ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ರೋಡ್ ಸೈಡೇ ಮನೆ ಇರೋದ್ರಿಂದ ವೆಹಿಕಲ್ ಸೌಂಡ್ ಕೂಡ ಕೇಳಿಸ್ತಾ ಇರುತ್ತೆ. ಸೊ ಒಂದೆರಡು ವಿಡಿಯೋ ಹಾಕ್ಬಿಟ್ಟು ಡಿಲೀಟ್ ಕೂಡ ಮಾಡಿದ್ದೀನಿ, ಕಾಪಿರೈಟ್ ಕ್ಲೈಮ್ ಬಂತು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಮೇಲ್ಗಡೆ ಇದ್ದ ಅವಾಗ ಯಾವ ಡಿಸ್ಟರ್ಬೆನ್ಸು ಇರಲಿಲ್ಲ, ತುಂಬ ಚೆನ್ನಾಗಿ ವಾಯ್ಸ್ ಕೇಳಿಸ್ತಾ ಇತ್ತು. ಬಟ್ ಇಲ್ಲಿ ಕೆಳಗಡೆ ಬಂದಾಗಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ ವಿಡಿಯೋ ಮಾಡೋಕ್ಕೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಸೊ ಇವತ್ತಿನ ವಿಡಿಯೋ ಒಂದು ಒಳ್ಳೆ ಇನ್ಫಾರ್ಮೇಷನ್ ವಿಡಿಯೋ ಆಗಿರುತ್ತೆ. ಇವಾಗ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿರ್ತಾರೆ, ಅಯ್ಯೋ ಮನೇಲೇ ಇದ್ದೀನಿ ಏನಾದರೂ ಒಂದು ಮಾಡಬೇಕು ಅಂದ್ಕೊಂಡಿರ್ತಾರೆ. ಸೊ ಅವರಿಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮೇನು ಇದು ಒಂದು ಮಷಿನ್ ಇಟ್ಕೊಂಡು ಟೈಲರ್ ಮಾಡ್ತಾ ಇರ್ತಾರೆ, ಒಂದೇ ಮಷಿನ್ ಇಟ್ಕೊಂಡು. ಸೊ ಅವ್ರಿಗೂ ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ. ಮೇನ್ ನನ್ನ ವಿಡಿಯೋ ಬಂದ್ಬಿಟ್ಟು ಜಾಸ್ತಿ ತುಂಬ ಈ ನಾನು ವಿಡಿಯೋ ಮಾಡೋ ರಿಲೇಟೆಡ್ಡೇ ಕೆಲಸ ಮಾಡ್ತಾ ಇರೋದ್ರಿಂದ ಅವ್ರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬ ದಿನ ಬ್ರೇಕ್ ಆಗಿಬಿಡ್ತು, ಒಂದು ವಿಡಿಯೋನೂ ಮಾಡಿಲ್ಲ. ಹೆಂಗಾಗ್ಬಿಡ್ತು ಅಂದರೆ ಲಕ್ಷ್ಮಿ ಹಬ್ಬ ಹಿಂದೆ ಮುಂದೆ ಟೈಮಿಂದ ಹೇಳ್ಬಿಟ್ಟು, ಲಕ್ಷ್ಮಿ ಹಬ್ಬ ಇನ್ನೊಂದು ಟೆನ್ ಡೇಸ್ ಐತೆ ಅನ್ ಅನ್ನೋ ಟೈಮಿಂದ ಹಿಡಿದು ಇಲ್ಲಿವರೆಗೂ ವರ್ಕ್ ಬರ್ತಾನೆ ಇದೆ ಬರ್ತಾನೆ ಇದೆ. ಹೆಂಗೆ ಅಂತಂದರೆ ನಿದ್ದೆ ಸಹ ಮಾಡೋಕ್ಕಾಗ್ತಿಲ್ಲ ನಮಗೆ, ಅಷ್ಟು ವರ್ಕ್ ಬರ್ತಾಯಿದೆ. ಈ ಒಂದು ವೀಕ್ ಫುಲ್ಲು ಲಕ್ಷ್ಮಿ ಹಬ್ಬ ಅಂತ ಹಿಡಿದು ಇಲ್ಲಿವರೆಗೂ ನಾವು ಒಂದು ದಿನಕ್ಕೂ ಕರೆಕ್ಟಾಗಿ ನಿದ್ದೆ ಮಾಡಿಲ್ಲ. ಬರೀ ಮೂರು ಗಂಟೆ, ನಾಲ್ಕು ಗಂಟೆ, ಐದು ಗಂಟೆ, ಒಂದು ಗಂಟೆ, ಸೊ ಈ ಥರ ನಿದ್ದೆ ಮಾಡ್ತಾಯಿದ್ದೀವಿ. ಅಷ್ಟಷ್ಟು ಗಂಟೆ ನಿದ್ದೆ ಮಾಡಿ ಮತ್ತೆ ಬೆಳಗ್ಗೆ ಬೇಗ ಎದ್ದೇಳಬೇಕು, ಆ ಥರ ಆಗ್ತಾಯಿದೆ. ಸೊ ಅಷ್ಟು ವರ್ಕ್ ಇರೋದ್ರಿಂದ ನಾವು ಒಂದು ಹೊಸ ಮಷಿನ್ನ ಕೂಡ ಪರ್ಚೇಸ್ ಮಾಡಿದ್ವಿ. ಈ ಹಿಂದೆನೇ ವಿಡಿಯೋ ಹಾಕಿದ್ದೀನಿ, ಎಲ್ಲಿ ತೊಗೊಂಡೆ ಏನು ಎತ್ತ ಅಂತ ನಾನು ಹಳೆ ವಿಡಿಯೋದಲ್ಲಿ ಹಾಕಿದ್ದೀನಿ. ನಾನು ಎಲ್ಲಿ ಪರ್ಚೇಸ್ ಮಾಡಿದೆ ಮಷಿನ್ ಅಂತ. ನಾನು ಬೆಂಗಳೂರಲ್ಲಿ ತೊಗೊಳಕ್ಕೆ ಹೋಗಿಲ್ಲ. ನಾವು ಸ್ವಲ್ಪ ಅಮೌಂಟು ತುಂಬಾ ಡಿಫ್ರೆನ್ಸ್ ಆಯಿತು ನಮಗೆ. ಏನು ಹೋಗಿ ಬರಲಿಕ್ಕೆ ಅಲ್ಲಿಂದ ಇಲ್ಲಿಗೆ ಒಂದು ಎರಡು ಮೂರು ಸಾವಿರ ಖರ್ಚಾಯಿತು ಅಷ್ಟೇ. ನಾವು ಏನು ಒಳ್ಳೆ ಬಸ್ಸಲ್ಲಿ ಹೋಗ್ತೀವಿ, ಮತ್ತು ಸ್ಲೀಪರ್ ಕೋಚ್ ತೊಗೊಂಡು ಹೋಗ್ತೀವಿ, ಬುಕ್ ಮಾಡ್ಕೊಂಡು ಹೋಗ್ತೀವಿ, ಒಂದು ಒಳ್ಳೆ ಹೋಟೆಲಲ್ಲಿ ಊಟ ಮಾಡ್ಕೊಂಡು ಹೋಗಿ ಬರ್ತೀವಿ ಅಂದ್ರೂ ಒಂದೆರಡರಿಂದ ಮೂರು ಸಾವಿರ ರೂಪಾಯಿ ಖರ್ಚಾಗುತ್ತೆ ಅಷ್ಟೇನೆ. ಸೊ ಅದಕ್ಕೋಸ್ಕರ ನವೀನ್ ಅವರು ಬೇಡ, ನಾವು ಇಲ್ಲೇ ಎಲ್ಲೋ ಸುಮ್ಮನೆ ಕಮಿಟ್ಮೆಂಟ್ ಮಾಡಿಕೊಂಡು ಇಲ್ಲೇ ಯಾವುದೋ ಒಂದು ತೊಗೊಂಡ್ಬಿಡೋಣ ಅಂತ ತೊಗೊಳೋದು ಬೇಡ, ನಾವು ಅಲ್ಲೇ ಹೋಗಿ ನೋಡ್ಕೊಂಡು ಬರೋಣ, ಅಲ್ಲಿ ನಮಗೇನಾದರೂ ಓಕೆ ಆಯಿತು ಅಂದರೆ ನಾವು ಅಲ್ಲೇ ಪರ್ಚೇಸ್ ಮಾಡೋಣ, ಇಲ್ಲಿ ಬೇಡ ಅಂತಂದರು. ಸೊ ನಾನು ನವೀನವ್ರನ್ನ ಕರ್ಕೊಂಡು ಅಲ್ಲಿಗೆ ಅವ್ರು ಏನು ಹೇಳಿದ್ರು ಅದೇ ಪ್ರಕಾರನೇ ಅಲ್ಲಿಗೆ ಹೋಗ್ಬಿಟ್ಟು ಮಷೀನ ನೋಡಿಕೊಂಡು ಅಲ್ಲೇ ನಾವು ಸ್ಪಾಟಲ್ಲೇ ಬುಕ್ ಮಾಡಿ ಬಂದಿದ್ವಿ ಮಷೀನ. ನಾನು ತೊಗೊಂಡಿರೋದು ಬಂದ್ಬಿಟ್ಟು H S W five G ಮಷೀನ್ನ ತೊಗೊಂಡಿರೋದು ನಾನು. ತುಂಬಾ ಚೆನ್ನಾಗಿದೆ. ನಾನು ಹೇಳ್ದೆ ನಿಮ್ಗೆ ಹಳೆ ವಿಡಿಯೋದಲ್ಲಿ ಗೊತ್ತಿರೋದು, ನಾನು ಯಾಕೆ ಫೈವ್ ಫೈವ್ ಜಿ ಮಷಿನ್ನ ತಗೊಳ್ತಿಲ್ಲ, ಮಲ್ಟಿ ನೀಡಲ್ ಮಷಿನ್ನ ತಗೊಳ್ತಾ ಇಲ್ಲ ಅಂತ. ಬ್ರಾಡ್ದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದ್ದಾವೆ ದೊಡ್ಡ ಮಷಿನ್ಗಳಲ್ಲಿ. ಸೊ ಈ ಥರ ಪ್ರಾಬ್ಲಮ್ ಇತ್ತು. ಇಲ್ಲಿ ಎಲ್ಲೂ ಒಂದು ತುಂಬ ಬ್ರ್ಯಾಂಡ್ಗಳನ್ನ ನೋಡಿದ್ದೀವಿ. ಆ ತ್ರಿಬಲ್ ಆರ್ ಇರ್ಬೋದು, ಎಚ್ ಎಸ್ ಡಬ್ಲ್ಯೂ ಇರ್ಬೋದು, ರೆಕೊಮೋ ಇರ್ಬೋದು, ಮತ್ತು ಶಿಫ್ಟ್ ಇರ್ಬೋದು, ಈ ಥರ ಮಷಿನ್ಗಳನ್ನ ತುಂಬ ನೋಡಿದ್ದೀವಿ. ಬಂದು ನಮಗೆ ಎಲ್ಲೂ ಸಹ ನಾವು ಕೇಳುವಂತಹ ಕ್ವಶನ್ಗೆ ಅವ್ರ ಹತ್ರ ಆನ್ಸರೇ ಇಲ್ಲ. ನಮಗೆ ಇದರಲ್ಲಿ ಹೆಂಗೆ ಫೈವ್ ಫಿಫ್ಟಿ ಈ ಮಷಿನಲ್ಲಿ ನಾವು ಹೆಂಗೆ ಆಫ್ ಆಫ್ನ ಜಾಯಿಂಟ್ ಮಾಡ್ತೀವೋ ಆ ಥರ ಇದರಲ್ಲೂ ಕಟ್ ಮಾಡಿ ನಮಗೆ ಕೊಡಿ ಮಷಿನ್ ಡಿಸೈನ್ಗಳನ್ನ ಅಂತ ಕೇಳಿದ್ವಿ. ಬಟ್ ಒಬ್ಬ ಅಂಗಡೀಲಿ ಶಾಪಲ್ಲೂ ಸಹ ಸರಿ ನಾವು ಮಾಡಿಕೊಡ್ತೀವಿ ಅಂತ ಹೇಳಿಲ್ಲ ಅವರು. ಯು ಎಮ್ ಇನಲ್ಲಿ ಮಾತ್ರ ಹೇಳಿದ್ರು. ಬಟ್ ಅವ್ರು ನಾವು ಕಸ್ಟಮೈಸ್ಡ್ ಮಾಡಿಸ್ಬೇಕು ಅಂತಂದಾಗ ಸ್ವಲ್ಪ ಕಾಸ್ಟು ಜಾಸ್ತಿ ಆಗುತ್ತೆ ನಮಗೆ, ಫೈವ್ ಹಂಡ್ರೆಡ್ ರುಪೀಸ್ ಒನ್ ಅಂತ ಹೇಳಿದ್ರು ಅವರು. ಸೊ ಅದಕ್ಕೋಸ್ಕರ ನಾವು ಸ್ಟಾಪ್ ಮಾಡಿದ್ವಿ. ಒಂದು ತ್ರೀ ಮಂತ್ ಗ್ಯಾಪ್ ತೊಗೊಂಡ್ವಿ ನಾವು. ಯಾಕಂದರೆ ನಾಲ್ಕು ಲಕ್ಷ ಏನು ಕಮ್ಮಿ ಅಮೌಂಟ್ ಅಲ್ಲ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋರಿಗೆ ನಾವು ಒಂದೊಂದು ಲಕ್ಷ ಈ ಮಷಿನ್ ಜಸ್ಟ್ ಈ ಮಷಿನ್ ತೊಗೊಳೋಕ್ಕೂ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು. ಸೊ ಅದಕ್ಕೋಸ್ಕರ ನಾವು ನಾಲ್ಕೂವರೆ ಲಕ್ಷನ ಯಾವುದೋ ಸುಮ್ಮನೆ ಯಾವುದೋ ಒಂದು ಬ್ರ್ಯಾಂಡ್ಗೆ ಹಾಕ್ಬಿಟ್ಟು ವೇಸ್ಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾವು ವೆಯ್ಟ್ ಮಾಡಿ ಮತ್ತು ಇವ್ರದ್ದು ಕಾಂಟ್ಯಾಕ್ಟು ನಮ್ಮ ಅಕ್ಕನೂ ಇವ್ರ ಹತ್ರ ನಾನು ತೊಗೊಂಡಿದ್ದು. ಸೊ ಅವಳ ಹತ್ರ ನಾನು ನಂಬರ್ನ ಕಲೆಕ್ಟ್ ಮಾಡಿಕೊಂಡು ಅವ್ರ ಕಡೆಯಿಂದ ಹೋಗ್ಬಿಟ್ಟು ನಾನು ಆ ಮಷಿನ್ನ ಪರ್ಚೇಸ್ ಮಾಡಿದ್ದು. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಆ ಕಡೆಯಿಂದ ಡೆಮೋ ಕೊಡೋರಾಗಿರ್ಬೋದು, ಮಷಿನ್ನ ಬಂದು ನೆಕ್ಸ್ಟ್ ಡೇಗೆ ಅಥವಾ ಒಂದಿನ ಬಿಟ್ಟು ನಮಗೆ ಡೆಮೋ ಸೆಕ್ಷನಿಗೆ ಬರ್ತಾರೆ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನಿಜವಾಗ್ಲೂ ನನಗೆ ಡೆಮೋ ಸೆಕ್ಷನಿಗೆ ಈ ಫೈವ್ ಫಿಫ್ಟಿ ಈ ಮಷಿನ್ಗಿಂತ ಆ ಡೆಮೋ ಸೆಕ್ಷನ್ ನನಗೆ ಇದು ಒಂದೇ ದಿನ ಬರೋದು. ಮತ್ತೆ ಬೆಳಗ್ಗೆಯಿಂದ ಸಂಜೆವರೆಗೂ ಇಲ್ಲೇ ಇರ್ತಾರೆ. ಅವ್ರು ನಮ್ಗೆ ಏನು ಡೌಟ್ ಇದೆಯೋ ಎಲ್ಲನೂ ಕ್ಲಿಯರ್ ಮಾಡಿಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಅವ್ರು. ನಂಗೆ ಒಂದು ದಿನವೂ ಇರಲಿಲ್ಲ. ಬೆಳಗ್ಗೆ ಹತ್ತು ಗಂಟೆಗೆ ಏನೋ ಬಂದು ಎರಡು ಗಂಟೆಗೆ ಡೆಮೋ ಸೆಕ್ಷನ್ ಕ್ಲಿಯರ್ ಆಯಿತು ನಂದು. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನಾನು ಫಸ್ಟ್ ಟೈಮ್ ನಾನು ಯಾವುದೇ ಟ್ರಯಲ್ ಆಗಲಿ ಯಾವುದೋ ಒಂದು ಪೀಸ್ ತೊಗೊಂಡು ಹಾಕೋದು ಏನೂ ಮಾಡಿಲ್ಲ, ಡೈರೆಕ್ಟಾಗಿ ಬ್ಲೌಸ್ ಪೀಸ್ಗೆ ಹಾಕಿದ್ದೀನಿ. ಅದು ಕೂಡ ಹೇಳಿದ್ದೀನಿ ಏನು ಪ್ರಾಬ್ಲಮ್ ಆಯಿತು ನನಗೆ ಅಂತ ಹೇಳ್ಬಿಟ್ಟು. ಸೊ ಒಂದ್ಸಲಿ ಎಲ್ಲ ಸೆಟ್ಟಿಂಗ್ನು ಸಹ ಎಲ್ಲನೂ ಕರೆಕ್ಟಾಗಿ ನೋಡಿಕೊಂಡ್ರೆ ಮತ್ತೆ ಏನೂ ಕೂಡ ಪ್ರಾಬ್ಲಮ್ ಆಗಲ್ಲ. ಮತ್ತು ನಿನ್ನೆ ಒಬ್ಬರು ಕಾಲ್ ಮಾಡಿದರು, ನವೀನ್ ಅವರೇ ರಿಸೀವ್ ಮಾಡಿದರು ಕಾಲ್ನ. ಸೊ ಹುಬ್ಳಿಯಿಂದ ಒಬ್ಬರು ಫೈವ್ ಫಿಫ್ಟಿ ಈ ಮಷಿನ್ ಕೂಡ ಅಲ್ಲ, ಫ ಫೋರ್ ಫಿಫ್ಟಿ ಈ ಮಷಿನ್ ತೊಗೊಂಡಿದ್ದಾರೆ ಹುಬ್ಳಿಲಿ. ಬಟ್ ಆ ಮಷಿನ್ ಪ್ರೈಸ್ ಬಂದ್ಬಿಟ್ಟು ಒಂದು ಲಕ್ಷದ ಹತ್ತು ಸಾವಿರ. ಅವರು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಕೊಟ್ಟು ತೊಗೊಂಡಿದ್ದಾರೆ. ಅಣ್ಣ ಇಲ್ಲಿವರೆಗೂ ಕೂಡ ಒಂದು ಕಾಲಿಗೂ ಒಂದು ಮೆಸೇಜು ಕೂಡ ರಿಪ್ಲೈ ಮಾಡಿಲ್ಲ ಅವರು ಅಂತ ಹೇಳಿದ್ರು. ಸೊ ಪಾಪ ಬೇಜಾರಾಯಿತು, ಏನು ಒಂದು ಲಕ್ಷ ಅಂತಂದರೆ ನಾನು ಹೇಳಿದ್ನಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಒಂದು ಲಕ್ಷ ಒಂದೂವರೆ ಲಕ್ಷ ಅಂದರೆ ಏನು ಕಮ್ಮಿ ಅಮೌಂಟ್ ಅಲ್ಲ ನಮಗದು. ಸೊ ಅಷ್ಟು ಅಮೌಂಟ್ ಕೊಟ್ಟು ತೊಗೊಂಡ್ಬಿಟ್ಟು ಏನೂ ರೆಸ್ಪಾನ್ಸ್ ಮಾಡಲಿಲ್ಲ ಅಂತಂದರೆ ಡಿಸೈನ್ಗಳು ಕರೆಕ್ಟಾಗಿರಲ್ಲ, ಎಲ್ಲಿ ಮಾಡಿಸ್ಬೇಕು ಏನು. ಸೊ ಈ ಪ್ರಾಬ್ಲಮಿಂದ ಮನೇಲಿ ಇರೋರ್ಗೂ ಸಹ ಅಸಮಾಧಾನ, ಅಯ್ಯೋ ಮಷಿನ್ ತೊಗೊಂಡ್ಬಿಟ್ಲೋ ಇಟ್ಬಿಟ್ಲೋ ಸುಮ್ಮನೆ ವೇಸ್ಟ್ ದುಡ್ಡು ಅನ್ನೋ ಥರ ಮನೆಯಲ್ಲಿ ಸಮೇತ ಈ ಥರ ಪ್ರಾಬ್ಲಮ್ ಪ್ರಾಬ್ಲಮ್ಗಳು ಆಗುತ್ತೆ. ನೀವು ಯಾವುದೇ ಮಷಿನ್ ತೊಗೊಳ್ಳಿ, ಒಂದು ಚಿಕ್ಕದು ಸ್ಟಿಚಿಂಗ್ ಮಷಿನ್ ತೊಗೊಂಡ್ರು ಸಹ ಒಳ್ಳೆ ಕಡೆ ನೋಡಿ ಮಾಡಿ ತೊಗೊಳ್ರಿ. ಒಂದೊಂದು ರೂಪಾಯಿನೂ ಎಷ್ಟು ಕೂಡಿಟ್ಕೊಂಡು ಜೋಡಿಸ್ಕೊಂಡು ಇಟ್ಕೊಂಡಿರ್ತೀರ. ಸೊ ಮಷಿನ್ ತೊಗೊಳ್ಬೇಕಾದ್ರೆ ಒಂದು ಒಳ್ಳೆ ಕಡೆ ನೋಡಿ ಮಾಡಿ ತೊಗೊಳ್ರಿ ಅಷ್ಟೇನೆ. ಸೊ ನಾನು ತಗೊಂಡಿದ್ದು ಮಷಿನ್ ಬಂದ್ಬಿಟ್ಟು ಸಿಂಧನೂರಲ್ಲಿ.
ಬಸ್ ಸ್ಟಾಪಿಂದ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೋದು, ಅಷ್ಟು ದೂರ ಆಗುತ್ತೆ ಅಷ್ಟೇನೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು ನಮಗೆ ಹೋದಾಗ, ತುಂಬ ಖುಷಿ ಆಯ್ತು ನನಗೆ. ಸೊ ನೀವೇನಾದರೂ ಮಷೀನ ಪರ್ಚೇಸ್ ಮಾಡಬೇಕು ಅಂದರೆ ಅವ್ರ ಹತ್ರ ಒಂದು ತುಂಬ ಬ್ರ್ಯಾಂಡ್ಗಳಿದ್ದಾವೆ. ಶಿಫ್ಟ್ ಇರ್ಬೋದು, ಮತ್ತು ಹೊಸ ಬ್ರ್ಯಾಂಡ್ ಸಾನ್ವಿ ಕೂಡ ಇದೆ. ಸಾನ್ವಿ ಬಂದ್ಬಿಟ್ಟು ಇಲ್ಲಿ ಬೆಂಗಳೂರಲ್ಲಿ ಎಲ್ಲೂ ಸಿಗಲ್ಲ ನಿಮಗೆ ಸಾನ್ವಿ. ಇವಾಗ ಏನಾದರೂ ಹೊಸದು ನಾವು ಎವ್ರಿ ಟೈಮ್ ಸರ್ವಿಸ್ಗೆ ಹೋಗ್ಬೇಕಾದ್ರೆ ಅವ್ರು ಹೇಳ್ತಾ ಇದ್ರು ಒಂದು ಹೊಸ ಬ್ರ್ಯಾಂಡ್ ಬರ್ತಾ ಇದೆ ನಮಗೂ ಅಂತ ಅಂತ ಹೇಳ್ಬಿಟ್ಟು. ಸೊ ನಾನು ಸಾನ್ವಿ ಅಂತಲೇ ಅಂದ್ಕೊಂಡಿದ್ದೀನಿ. ನೋಡೋಣ, ಒಂದು ಇವೆಂಟ್ಗೆ ಕರಿತೀವಿ ಅಂತ ಹೇಳಿದ್ದಾರೆ ನಿಮ್ಮನ್ನು ಕೂಡ. ಸೊ ನಮ್ಮನ್ನು ಕರೆದ್ರೆ ನಾನು ಖಂಡಿತವಾಗ್ಲೂ ಅದನ್ನು ಇನ್ಫಾರ್ಮ್ ಮಾಡ್ತೀನಿ, ಅವರು ಯಾವ ಬ್ರ್ಯಾಂಡ್ನ ಲಾಂಚ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಅವ್ರ ಹತ್ರ ತುಂಬ ಬ್ರ್ಯಾಂಡ್ಗಳು ಮಷಿನ್ಗಳು ಇದೆ. ಫಾರ್ಟೆವರ್ ಇರ್ಬೋದು, ತ್ರಿಬಲ್ ಆರ್ ಇರ್ಬೋದು, ಮತ್ತು ಸಾನ್ವಿ, ಶಿಫ್ಟ್, ರೆಕೊಮೋ, ಎಚ್ ಎಸ್ ಡಬ್ಲ್ಯೂ, ಈ ಥರ ಒಂದು ಏಳೆಂಟು ಬ್ರ್ಯಾಂಡ್ಗಳಿದ್ದಾವೆ. ಮತ್ತು ಇದರಲ್ಲಿ ಫೋರ್ ಫಿಫ್ಟಿ ಇ ಮಷಿನ್ ಇದೆ, ಫೈವ್ ಫಿಫ್ಟಿ ಇ ಮಷಿನ್ ಸಹ ಅವ್ರ ಹತ್ರ ಸಿಗುತ್ತೆ. All stitching machine, embroidery machine ಅವ್ರ ಹತ್ರ ಅವೈಲೇಬಲ್ ಇದೆ. ನಿಮ್ಗೇನಾದರೂ ಮಷಿನ್ ತೊಗೊಳ್ಬೇಕು, ನಾವು ಕೂಡ ಒಂದು ಚಿಕ್ಕದಾಗಿ ಒಂದು ಪುಟ್ಟದಾಗಿ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು, ಅಷ್ಟೊಂದು ನಾಲ್ಕು ಲಕ್ಷ ಐದು ಲಕ್ಷ ಹಾಕೋಷ್ಟು ಬಜೆಟ್ ನಮ್ಮ ಹತ್ರ ಇಲ್ಲ ಅನ್ನೋರು ಈ ಥರ ಒಂದು ಚಿಕ್ಕ ಪುಟ್ಟ ಅಮೌಂಟ್ನ ನೀವು ಸೇವ್ ಮಾಡಿಟ್ಕೊಂಡ್ರೆ ಈ ಥರ ಮಷಿನ್ ತೊಗೊಂಡು ನೀವು ಕೂಡ ಒಂದು ಒಳ್ಳೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ನೀವೇನಾದರೂ ಒಂದು ಈ ಥರ four fifty five fifty multi needle ಮಷಿನ್ನ ತೊಗೊಳ್ಬೇಕು ಅಂತ ಇದ್ದರೆ ಕೆಳಗಡೆ ನಾನು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ. ನೀವೇನಾದರೂ ಮಷಿನ್ ಬೇಕು ಅಂತಂದರೆ ಕಾಂಟ್ಯಾಕ್ಟ್ ಮಾಡಿ, ನಾನು ಅವ್ರ ನಂಬರ್ನ ಕೊಡ್ತೀನಿ. ಸೊ ಯೂಟ್ಯೂಬಲ್ಲಿ ನನ್ಗೆ ಗೊತ್ತಿಲ್ಲ, ಅವ್ರು ಕೇಳು ಕೂಡ ಇಲ್ಲ ಹಾಕ್ಬೇಕೋ ಬೇಡ ಅಂತ. ಸೊ ಅದಕ್ಕೋಸ್ಕರ ಸುಮ್ಮನೆ ಯಾಕೆ ಅವ್ರಿಗೂ ಪ್ರಾಬ್ಲಮ್ಮು ಅಂತ ಹೇಳ್ಬಿಟ್ಟು ನಾನು ಅವ್ರ ನಂಬರ್ನ ಡೈರೆಕ್ಟಾಗಿ ಶೇರ್ ಮಾಡ್ತಾ ಇಲ್ಲ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಒಂದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ಆ ನಂಬರ್ಗೆ ಬೇಕು ಅಂದರೆ ನೀವು ಕಾಂಟ್ಯಾಕ್ಟ್ನ ಮಾಡ್ಬೋದು. ನಾನು ನಾನು ಅವ್ರ ನಂಬರ್ನ ಬೇಕಿದ್ದರೆ ಶೇರ್ ಮಾಡ್ತೀನಿ ನಿಮಗೆ. ಸೊ ತುಂಬ ಒಳ್ಳೆ ಅಫೋರ್ಡಬಲ್ ಪ್ರೈಸಲ್ಲಿ ಕೊಡ್ತಾರೆ, ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಇಲ್ಲಿ ಬೆಂಗಳೂರಲ್ಲಿ ಈ ಫೈವ್ ಫಿಫ್ಟಿ ಈ ಮಷಿನ್ ಪ್ರೈಸ್ ಬಂದ್ಬಿಟ್ಟು ಒಂದು ಲಕ್ಷದ ಅರವತ್ತು ಸಾವಿರ ಇದೆ. ಅಲ್ಲಿ ಬಂದ್ಬಿಟ್ಟು ಒಂದು ಲಕ್ಷದ ಐವತ್ತೈದು ಸಾವಿರ ಸಿಗುತ್ತೆ ನಿಮಗೆ. ಏನೋ ಅಲ್ಲಿ ಚೇತನ್ ಸರ್ ಹತ್ರ ನಾವು ಸಿಂಧನೂರಲ್ಲಿ ತೊಗೊಂಡ್ವಲ್ಲ, ಅಲ್ಲಿ ನಿಮಗೆ ಅಲ್ಲಿ ಏನಂದರೆ ಇಲ್ಲಿಗಿಂತ ಒಂದು ಹತ್ತರಿಂದ ಹದಿನೈದು ಸಾವಿರ ಅಮೌಂಟು ಕಮ್ಮಿನೇ ಸಿಗುತ್ತೆ. ನಾನು ಸುಳ್ಳು ಹೇಳ್ತಾ ಇಲ್ಲ, ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರ ನಂಬರ್ ಕೊಡ್ತೀನಿ, ಕೇಳಿ ವಿಚಾರಿಸಿ ಇಲ್ಲಿ ಬೆಂಗಳೂರಲ್ಲಿ ಎಷ್ಟು ಪ್ರೈಸ್ ಇದೆ, ಅವ್ರ ಹತ್ರ ಎಷ್ಟು ಪ್ರೈಸ್ ಇದೆ ಅಂತ ಹೇಳ್ಬಿಟ್ಟು. ಮತ್ತು ಈ ಫೈವ್ ಇದು ಮಲ್ಟಿನಿಡಲ್ ಮಷಿನ್ ಏನಿದೆ ಎಚ್ ಎಸ್ ಡಬ್ಲ್ಯೂ ಮಷಿನು, ಈ ಮಷಿನ್ ಅದನ್ನು ಸಹ ಅಷ್ಟೇ ನಾವು ವಿಚಾರಿಸಿರೋ ಕಡೆ ಎಲ್ಲನೂ ಸಹ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಅರವತ್ತು ಸಾವಿರ ಎಂಡಿಂಗು ನಲವತ್ತು ಸಾವಿರ ಕಮ್ಮಿ ಕೊಡೋದೇ ಇಲ್ಲ ಅಂತಂದರು ನಮಗೆ. ಆಮೇಲೆ ಇಲ್ಲ ಸಿನ್ನೂರು ಆ ಕಡೆ ಎಲ್ಲ ತುಂಬಾ ಕಮ್ಮಿ ಇದೆ ರೇಟು, ನೀವು ಇಷ್ಟೊಂದು ತುಂಬ ಅಮೌಂಟು ಡಿಫ್ಟೆನ್ ಡಿಫ್ರೆನ್ಸ್ ಆಯಿತು ಅಂತಂದಾಗ ಏ ನೀವು ಅಲ್ಲೇದು ಹೇಳ್ಬೇಡಿ ನಮಗೆ ಅಂತಂದರು. ಸರಿ ಬಿಡಿ ಅಂತೇಳಿ ಸುಮ್ಮನೆ ಆದ್ವಿ ನಾವು. ಆಮೇಲೆ ಅವರ ಡಿಸಿಷನ್ ತೊಗೊಂಡ್ರು ನವೀನ್ ಅವರು, ಅಲ್ಲೇ ಹೋಗಿ ಬಂದುಬಿಡೋಣ ನಾವು ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಹೋಗಿ ಕೇಳಿದಾಗ ನಮಗೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ಫೈನಲ್ ಆಯಿತು ಮಷೀನು. ಏನು ಎಲ್ಲ ಕಡೆನೂ ಐದು ಸಾವಿರ ಡಿಫ್ರೆನ್ಸ್ ಮಾಡೇ ಮಾಡ್ತಾರೆ, ಏನು ಮಾಡೋದೇ ಇಲ್ಲ ಅನ್ನಂಗಿಲ್ಲ. ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಮಷಿನ್ ಸಿಕ್ಕೇ ಸಿಗುತ್ತೆ.
ಒಳ್ಳೆ ಅಮೌಂಟಲ್ಲಿ, ಒಳ್ಳೆ ಒಂದು ವ್ಯಾಲ್ಯೂಯಬಲ್ ಅಮೌಂಟಲ್ಲಿ ಒಂದು ಒಳ್ಳೆ ಮಷಿನ ಪರ್ಚೇಸ್ ಮಾಡ್ಬೋದು ಅವ್ರ ಕಡೆಯಿಂದ ನೀವು. ತುಂಬಾ ಖುಷಿ ಆಗುತ್ತೆ ನನಗೆ ಅಲ್ಲಿ ಹೋದಾಗ. ರೆಸ್ಪಾನ್ಸ್ ಕೂಡ ಅಷ್ಟೇ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಸೊ ನಾನು ಹೇಳೋದು ಇಷ್ಟೇ, ಎಲ್ಲೋ ಹತ್ತು ರೂಪಾಯಿ, ಐದು ರೂಪಾಯಿ, ನೂರು ರೂಪಾಯಿ ಈ ಥರ ಕೂಡಿಟ್ಟಿರೋ ಅಮೌಂಟ್ನ ಅಯ್ಯೋ ಎಲ್ಲೋ ಒಂದು ಚೆನ್ನಾಗಿರೋ ಮಷಿನ್ನ ತೊಗೊಂಬಿಟ್ಟು ತೊಗೊಂಡ್ಬಿಟ್ಟು ಎಲ್ಲೋ ಒಂದು ಕಡೆ ಇಟ್ಬಿಟ್ಟು ಅಮೌಂಟ್ನ ವೇಸ್ಟ್ ಮಾಡೋದಕ್ಕಿಂತ ಒಂದೆರಡು ಮೂರು ಕಡೆ ವಿಚಾರಿಸಿ ನಿಮ್ದು ಐನೂರು ರೂಪಾಯಿ ಖರ್ಚಾದರೂ ಪರವಾಗಿಲ್ಲ ನಿಮ್ಮ ಜೇಬಿಂದ ಒಂದು ಕಡೆ ವಿಚಾರಿಸ್ಬಿಟ್ಟು ಒಂದೊಳ್ಳೆ ಮಷಿನ್ ತೊಗೊಂಡ್ರೆ ತುಂಬಾ ಬೆಸ್ಟ್ ಅಂತ ಅಂದ್ಕೊಳ್ತೀನಿ ನಾನು. ಹಾಗೆ ಇನ್ನೂ ಒಂದಷ್ಟು ಡಿಸೈನ್ಗಳು ಪೆಂಡಿಂಗ್ ಇದೆ ನಿಮಗೆ ತೋರ್ಸೋಂತ, ತುಂಬ ಚೆನ್ನಾಗಿದ್ದಾವೆ. ಮತ್ತು ಈ ಹಬ್ಬಕ್ಕೆಲ್ಲ ಹಾಕಿರೋ ಡಿಸೈನ್ಸ್ ಎಲ್ಲನೂ ಸಹ ಮಿಸ್ ಆಗಿದೆ. ಎಂತೆಂಥ ಡಿಸೈನ್, ಎಂತೆಂಥ ಒಳ್ಳೆ ಒಳ್ಳೆ ಡಿಸೈನ್ಗಳು, ತುಂಬ ಚೆನ್ನಾಗಿರೋಂತಹ ಡಿಸೈನ್ಗಳೆಲ್ಲನೂ ಸಹ ಮಿಸ್ ಆಗಿದ್ದಾವೆ, ಒಂದು ಕೂಡ ತೋರ್ಸೋಕ್ಕಾಗಿಲ್ಲ. ಸೊ ಆ ಡಿಸೈನ್ನ ಹೋಗಿ ನೋಡ್ಕೊಂಡು ಬನ್ನಿ ಯಾವ ಥರ ಇದೆ ಏನು ಅಂತ ಹೇಳ್ಬಿಟ್ಟು. ಹಾಗೆ ನೀವೇನಾದರೂ ಇನ್ನೂ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಆವಾಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಸೊ ಈಗ ಹೋಗಿ ಡಿಸೈನ್ಗಳನ್ನ ನೋಡ್ಕೊಂಡು ಬನ್ನಿ ಯಾವ ಥರ ಇದೆ ಏನು ಅಂತ. ನಾನು ನೆಕ್ಸ್ಟ್ ಸಿಗ್ತೀನಿ ನಿಮಗೆ ಆಮೇಲೆ.
ಫಸ್ಟ್ ಒನ್ ಬ್ಲೌಸ್ ಡಿಸೈನ್ ಬಂದ್ಬಿಟ್ಟು ಈ ಡಿಸೈನು, ಇದು ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಿದೆ. ಇವರು ಒಬ್ಬ ಕಸ್ಟಮರು ನಮಗೆ ಇದೇ ಥರ ಡಿಸೈನ್ ಬೇಕು ಅಂತ ಕೇಳಿದರು. ಸೊ ಇದು ಅವರು ಯಾವ ಥರ ಪಿಕ್ ಕಳಿಸಿದ್ರಂತ ನಾನು ನಿಮಗೆ ಪಕ್ಕದಲ್ಲೇ ಆ್ಯಡ್ ಮಾಡ್ತೀನಿ. ಅವರು ಕಳಿಸಿರುವಂಥ ಫೋಟೋನ ಸಿಕ್ಕರೆ ಆ್ಯಡ್ ಮಾಡ್ತೀನಿ, ಯಾಕಂದರೆ ಕೆಲವೊಂದು ಡಿಲೀಟ್ ಮಾಡಿಬಿಟ್ಟಿದ್ದೀನಿ ಡಿಸೈನ್ನ, ಅದಕ್ಕೋಸ್ಕರ. ಅವರು ಇದೇ ಡಿಸೈನ್ ಬೇಕು ಅಂದರೆ ಕೇಳಿ ಹಾಕ್ಸ್ಕೊಂಡ್ರು. ಸ್ಲೀವ್ಸ್ಗಾದ್ರೂ ಅಷ್ಟೇನೆ ಈ ಥರ ಬಾರ್ಡ್ರ್ ಲೈನ್ ಬಂದಿದೆ ಮತ್ತು ಎಕ್ಸ್ಟ್ರಾ ಬುಟ್ಟ ಕೂಡ ಬಂದಿದೆ ಸ್ಲೀವ್ಸಲ್ಲಿ. ತುಂಬಾ ಚೆನ್ನಾಗಿದೆ ಡಿಸೈನು. ಸೊ ಈ ಡಿಸೈನ್ಗೆ ನಾನು ಏಯ್ಟ್ ಹಂಡ್ರೆಡ್ ರುಪೀಸ್ನ ತೊಗೊಂಡೆ. ಯಾಕೆ ಅಂತಂದರೆ ಕಸ್ಟಮೈಸ್ಡ್ ಮಾಡ್ಸೋಕ್ಕೆ ನಮಗೆ ತುಂಬಾ ಪ್ರೈಸ್ ಆಯಿತು ನಮಗೆ. ಯಾಕೆಂದರೆ ತ್ರೀ ಹಂಡ್ರೆಡ್ ರುಪೀಸು ಬರೀ ಕಸ್ಟಮೈಸ್ಡ್ ಮಾಡೋಕ್ಕೆ ತೊಗೊಂಡ್ರು ನಮಗೆ. ಸೊ ಅದಕ್ಕೋಸ್ಕರ ನಮಗೆ ಅವ್ರಿಗೆ ಆಫ್ ಹಾಕಿದ್ವಿ, ನಾವು ಹಾಕ್ ನಾವು ಆಫ್ ಹಾಕ್ಕೊಂಡ್ವಿ. ಸೊ ಈ ಡಿಸೈನ್ಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ನೀವೇನಾದರೂ ಈ ಡಿಸೈನ್ನ ನೀವು ಏನಾದರೂ ಫೈಲ್ ಬೇಕು ಅಂತಂದರೆ ಫೈವ್ ಫಿಫ್ಟಿ ಮಷಿನ್ ಇರೋರು, ಫೋರ್ ಫಿಫ್ಟಿ ಮಷಿನ್ ಇರೋರಿಗೆ ಈ ಡಿಸೈನ್ ಅವೈಲೇಬಲ್ ಇದೆ. ಬೇಕು ಅಂತಂದರೆ ತೊಗೊಳ್ಳಿ. ಹಂಡ್ರೆಡ್ ರುಪೀಸ್ ಆಗುತ್ತೆ ಈ ಡಿಸೈನ್ಗೆ. ತುಂಬಾ ಒಳ್ಳೆ ಲುಕ್ಕು ಕೊಡುತ್ತೆ ನಿಮಗೆ. ಇದು ಪ್ಲೈನ್ ಪೀಸ್ ಆಗಿದ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಇದು ಸ್ಯಾರಿ ಫುಲ್ಲು ಈ ಥರ ಬುಟ್ಟ ಬಂದಿತ್ತು. ಬಟ್ ಇವರು ಇದಕ್ಕೆ ಹಾಕಿ ಪರವಾಗಿಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಅದಕ್ಕೇ ಹಾಕಿದ್ವಿ. ಫಿನಿಶಿಂಗು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಎಷ್ಟು ಹತ್ತಿರದಿಂದ ಆಗುತ್ತೋ ಅಷ್ಟು ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ ನಿಮಗೆ. ಫಿನಿಶಿಂಗ್ ಎಲ್ಲೂ ದಾರ ಎಳ್ಕೊಳ್ಳೋದಾಗಲಿ ಆ ಥರ ಯಾವ ಪ್ರಾಬ್ಲಮ್ ಕೂಡ ಆಗಿಲ್ಲ. ಬಟ್ ಟೈಮಿಂಗ್ ಕೂಡ ಅಷ್ಟೇ ಬರುತ್ತೆ, ಒಂದು ಸಿಕ್ಸ್ ಸೆವೆನ್ ಅವರ್ಸ್ ಬಂದೇ ಬರುತ್ತೆ ಈ ಡಿಸೈನ್ ಬಂದ್ಬಿಟ್ಟು. ತುಂಬಾ ಚೆನ್ನಾಗೇ ಇದೆ ಡಿಸೈನು. ಸೊ ನಾನು ಬಂದ್ಬಿಟ್ಟು ಅವರಿಗೆ ಒನ್ ಹಂಡ್ರೆಡ್ ಇಲ್ಲ ಒನ್ ಟ್ವೆಂಟಿ ರುಪೀಸ್ನ ತೊಗೊಂಡೇ ತೊಗೊತೀನಿ, ಟೈಮಿಂಗು ಥ್ರೆಡ್ನ ನೋಡಿಬಿಟ್ಟು.
ಪ್ರೈಸ್ನ ಫಿಕ್ಸ್ ಮಾಡ್ತೀನಿ ನಾನು. ತುಂಬ ಜನ ಕೇಳ್ತಾರೆ ಪ್ರೈಸ್ ಯಾವ ಥರ ಫಿಕ್ಸ್ ಮಾಡ್ತೀರಾ ನೀವು, ಯಾವ ಥರ ಏನು ಅಂತ ಹೇಳ್ಬಿಟ್ಟು. ಸೊ ನಾನು ಇದೇ ಥರನೇ ತೊಗೊಳ್ಳೋದು, ಟೈಮಿಂಗ್ ಮೇಲೆ ಮತ್ತು ಅದರದ್ದು ಫಿನಿಶಿಂಗ್ ಯಾವ ಥರ ಬರುತ್ತೆ ಎಲ್ಲ ನೋಡಿಬಿಟ್ಟು ನಾನು ಒನ್ ಅವರಿಗೆ ಇಷ್ಟು ಅಂತ ನಾನು ಕ್ಯಾಲ್ಕುಲೇಟ್ ಮಾಡ್ತೀನಿ. ಸೊ ಇನ್ನೊಂದು ಬಂದ್ಬಿಟ್ಟು ಈ ಡಿಸೈನು, ಈ ಡಿಸೈನ್ ಬಂದ್ಬಿಟ್ಟು ನಿಮಗೆ ಪಾಟ್ ನೆಕ್ಕಲ್ಲಿ ಬರುತ್ತೆ. ಇದು ನಿಜವಾಗ್ಲೂ ಕಲರ್ ಕಾಂಬಿನೇಷನ್ ಇದ್ದಿದ್ದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಡಿಸೈನು. ತುಂಬಾ ಗ್ರ್ಯಾಂಡಾಗಿದೆ ಡಿಸೈನ್ದು, ಸ್ಲೀವ್ಸ್ ಆಗಿರ್ಬೋದು, ಬ್ಯಾಕ್ ಆಗಿರ್ಬೋದು, ತುಂಬಾ ಗ್ರ್ಯಾಂಡಾಗಿದೆ. ಬಟ್ ಈ ಬ್ಲೌಸ್ಗೆ ಈ ಡಿಸೈನ್ ಹೇಳಿ ಹೋಗಿದ್ರು ಅವರು. ಬಟ್ ಇದಕ್ಕೆ ಮ್ಯಾಚ್ ಆಗಲ್ಲ ಅಂದ್ರೂ ಕೇಳಿಲ್ಲ, ಇಲ್ಲ ನನಗೆ ಅದೇ ಬೇಕು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಸರಿ ನಿಮ್ಮ ಇಷ್ಟ ಅಂತ ಹೇಳ್ಬಿಟ್ಟು ನಾನು ಅವರಿಗೆ ಕಸ್ಟಮರಿಗೆ ಏನೂ ಹೇಳೋಕ್ಕಾಗಲ್ಲ, ಅವ್ರು ಬೇಕು ಅಂತಿದ್ರೆ ನಾನು ಹಾಕಿ ಕೊಡಲೇಬೇಕು. ಸ್ಲೀವ್ಸ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಈ ಥರ ಪ್ಲೈನ್ ಏನಾದರೂ ಕಾ ಕಲರ್ ಕಾಂಬಿನೇಷನ್ ಇದ್ದು ಪ್ಲೈನ್ ಬ್ಲೌಸ್ ಇದ್ದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಡಿಸೈನ್ಗೆ ಬಂದ್ಬಿಟ್ಟು ನಾನು ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ನ ತೊಗೊಂಡಿದ್ದೀನಿ. ಯಾಕಂದರೆ ಸ್ಲೀವ್ಸು ತುಂಬ ಫುಲ್ಲು ಗ್ರ್ಯಾಂಡಾಗಿ ಬಂದಿದೆ, ಎರಡು ಲೈನ್ ಬಾರ್ಡ್ರು ಬಂದಿದೆ ಮತ್ತು ಲೈನ್ಸ್ ಡಿಸೈನ್ ಕೂಡ ಬಂದಿದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು, ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಫಿನಿಶಿಂಗ್ ಆಗಿರ್ಬೋದು, ಎಲ್ಲೂ ದಾರ ಎಳ್ಕೊಳ್ಳೋದು, ಲೂಸು ಸ್ಟಿಚ್ ಬರೋದು ಆ ಥರ ಯಾವುದು ಕೂಡ ಆಗಿಲ್ಲ. ತುಂಬಾ ಚೆನ್ನಾಗಿ ಬಂತು ಡಿಸೈನು. ಇದೆಲ್ಲ ಡಿಸೈನು ಸಹ ನಾನೇನು ಫೈವ್ ಜಿ ಮಷಿನಲ್ಲಿ ಮಲ್ಟಿ ನೀಡಲ್ ಮಷಿನಲ್ಲಿ ಹಾಕಿರೋದಲ್ಲ, ಎಲ್ಲನೂ ಸಹ ಫೈವ್ ಫಿಫ್ಟಿ ಈ ಮಷಿನಲ್ಲಿ ಹಾಕಿರೋದನ್ನೇ ನಾನು. ಯಾಕಂದರೆ ತುಂಬ ಜನ ಕನ್ಫ್ಯೂಷನಲ್ಲಿ ಇರ್ತೀರ, ಅಯ್ಯೋ ಯಾವ ಮಷಿನಲ್ಲಿ ಹಾಕಿದ್ರು, ದೊಡ್ಡ ಮಷಿನಲ್ಲಿ ಹಾಕಿದ್ರ ಚಿಕ್ಕ ಮಷಿನಲ್ಲಿ ಹಾಕಿದ್ರ ಮತ್ತು ಅದಕ್ಕೂ ಕಮೆಂಟ್ ಮಾಡ್ತೀರಾ, ಅದಕ್ಕೆ ಹೇಳ್ತಾ ಇದ್ದೀನಿ. ಇದೆಲ್ಲ ಡಿಸೈನ್ಗಳು ಸಹ ನಾನು ಫೈವ್ ಫಿಫ್ಟಿ ಈ ಎಂಬ್ರಾಯ್ಡರಿ ಉಷಾ ಮಷಿನಲ್ಲೇ ಹಾಕಿರೋದು. ಮಲ್ಟಿ ನೀಡಲಲ್ಲಿ ಹಾಕಿರೋ ಮಷಿನ್ ಇನ್ನೂ ಯಾವುದು ಸಹ ಡಿಸೈನ್ ತೋರಿಸಿಲ್ಲ. ನಾನು ತೋರಿಸಿದ್ದು ಒಂದೇ ಡಿಸೈನು, ಹಳೆ ವಿಡಿಯೋದಲ್ಲಿ ಇದೆಯಲ್ಲ ಅದು. ಇದು ಫುಲ್ ಡಿಸೈನ್ ಬಂದ್ಬಿಟ್ಟು ಈ ಥರ ಬರುತ್ತೆ. ಇನ್ನೊಂದು ನೆಕ್ಸ್ಟ್ ಬಂದ್ಬಿಟ್ಟು ಈ ಥರ, ಇದು ಕೂಡ ಅಷ್ಟೇನೆ. ಇದು ಜಸ್ಟ್ ಫೈವ್ ಹಂಡ್ರೆಡ್ ರುಪೀದು. ಬಟ್ ಇದು ಸ್ಲೀವ್ಸಲ್ಲಿ ಇದೇ ಥರ ಬಾರ್ಡ್ರ್ ಲೈನ್ ಬೇಕು ಅಂದರೆ ಸಿಕ್ಸ್ ಹಂಡ್ರೆಡ್ ಆಗುತ್ತೆ. ಇದು ಬಾರ್ಡ್ರ್ ಸ್ಯಾರಿ ಬಾರ್ಡ್ರೇ ಇರೋದ್ರಿಂದ ನಾನು ಬಾರ್ಡ್ರ್ ಲೈನ್ ಕೊಟ್ಟಿಲ್ಲ, ಬರೀ ಜಸ್ಟ್ ಒಂದು ಬುಟ್ಟ ಕೊಟ್ಟಿದ್ದೀನಿ ಅಷ್ಟೇನೆ ತೋಳಿಗೆ. ಫಿನಿಶಿಂಗು ಅಷ್ಟೇನೆ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ನಾನು ಬ್ಯಾಕು ಎಲ್ಲ ಬ್ಲೌಸ್ಗೂ ಸ್ಟೋನ್ ಚೈನ್ ಬಾಲ್ ಚೈನ್ ಕೊಟ್ಟಿದ್ದೀನಿ, ಅದು ಪಾಟ್ ನೆಕ್ಕಿಗೆ ಮಾತ್ರ ಕೊಟ್ಟಿಲ್ಲ, ಅದು ಸ್ಪೇಸ್ ಇಲ್ಲ ಅಂತ ಹೇಳ್ಬಿಟ್ಟು. ಇದು ತೋಳಿಗೆ ಈ ಥರ ಬುಟ್ಟ ಕೊಟ್ಟಿದ್ದೀನಿ. ಈ ಬುಟ್ಟ ತುಂಬ ಚೆನ್ನಾಗಿ ರನ್ ಆಗ್ತಾ ಇದೆ, ಎಲ್ಲರೂ ಇದೇ ಥರ ಬುಟ್ಟನ ಕೇಳ್ತಾರೆ, ತುಂಬ ಚೆನ್ನಾಗಿದೆ ಅದು ಬುಟ್ಟ. ಮತ್ತು ಫ್ರಂಟ್ ಕೂಡ ಅಷ್ಟೇ, ಫ್ರಂಟ್ ನೆಕ್ ಲೈನು ಇದೇ ಥರ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಒಳ್ಳೆ ಗ್ರ್ಯಾಂಡ್ ಲುಕ್ ಕೊಡು. ಇದೆಲ್ಲನೂ ಸಹ ಮದುವೆ ಹುಡುಗಿದ್ದು ನಾನು ಹಾಕಿರೋದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ಡಿಸೈನು, ಇದು ಕೂಡ ಅಷ್ಟೇನೆ ಶಂಕು ಮತ್ತು ತಿಲಕ ಶೇಪಲ್ಲಿರೋ ಒಂದು ಶೇಪಲ್ಲಿ ಬಂದಿದೆ, ಯು ಶೇಪ್ ಡಿಸೈನ್ ಇದು ಕೂಡ. ಬಟ್ ಇದು ಬಂದ್ಬಿಟ್ಟು ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಡಿಸೈನು ಹಾಕಲಿಕ್ಕೆ. ನಿಮ್ಗೇನಾದರೂ ಈ ಡಿಸೈನ್ಗಳೆಲ್ಲನೂ ಸಹ ನಿಮಗೆ ಫೈವ್ ಫಿಫ್ಟಿ ಫೋರ್ ಫಿಫ್ಟಿ ಈ ಮಷಿನ್ ಇರೋರು ಏನಾದರೂ ನೋಡ್ತಾ ಇದ್ದರೆ ಡಿಸೈನ್ ಬೇಕು ಅಂದರೆ ಡಿಸೈನ್ಗಳು ಸಹ ಅವೈಲೇಬಲ್ ಇದೆ. ಕೆಲವೊಬ್ಬರಿಗೆ ಕರೆಕ್ಟಾಗಿ ಡಿಸೈನ್ ಸೆಂಡ್ ಆಗ್ತಾ ಇಲ್ಲ, ಅವ್ರು ಯಾರು ಸಹ ಬೇಜಾರು ಮಾಡ್ಕೊಳ್ಬೇಡಿ, ಯಾಕಂತಂದರೆ ಟೆಕ್ನಿಕಲ್ ಪ್ರಾಬ್ಲಮ್ ಇದ್ದಾಗ ಒಂದ್ಸಲ ಬರಲ್ಲ. ಜಿಪ್ ಫೈಲು ಒಬ್ಬೊಬ್ರು ಫೋನಲ್ಲಿ ವರ್ಕ್ ಆದರೆ ಇನ್ನೊಬ್ರು ಫೋನಲ್ಲಿ ವರ್ಕ್ ಆಗೋಲ್ಲ, ಆ ಥರ ಇದೆ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನಾದರೂ ಡಿಸೈನ್ ಬೇಕು ಅಂತ ಇದ್ದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಒಂದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಸೊ ಹೋಗಿ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಬೇಕಾಗಿರುವಂತಹ ಡಿಸೈನ್ನ ಹಾಕ್ಕೊಳ್ಳಿ. ಇಲ್ಲಿ ಇನ್ನೂ ಫುಲ್ ಕಂಪ್ಲೀಟ್ ಆಗಿಲ್ಲ ಇದು, ಒಂದು ಸೈಡ್ ಮಾತ್ರ ಸ್ಟೋನ್ ಹಾಕಿ ಇನ್ನೊಂದು ಸೈಡ್ ಹಾಗೆ ಬಿಟ್ಟಿದ್ದೀನಿ. ಸ್ವಲ್ಪ ಆರಬೇಕಲ್ಲ ಅದು, ಅದಕ್ಕೋಸ್ಕರ ನೋಡ್ಬೋದು ಇದು ಸ್ಟೋನ್ ಹಾಕಿರೋ ಸೈಡು ಹಾಕದೆ ಇಲ್ದಿರೋ ಸೈಡು ಎಷ್ಟು ಡಿಫ್ರೆನ್ಸ್ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ ಇದು. ಸೊ ಇದೆಲ್ಲ ಬ್ಲೌಸ್ಗಳು ಸಹ ನನಗೆ ಪ್ಲೈನ್ ಬಂದಿದ್ದರೆ ನಿಜವಾಗ್ಲೂ ಔಟ್ ಫಿನಿಶಿಂಗ್ ಲುಕ್ ಬಂದ್ಬಿಟ್ಟು ಇನ್ನೂ ಸೂಪರಾಗಿ ಕಾಣಿಸ್ತಾ ಇತ್ತು ಹಂಗೆ ಅನ್ನಿಸ್ತು ನನಗೆ. ಯಾಕೆಂದರೆ ಬ್ಲೌಸೇ ಫುಲ್ ಈ ಥರ ವರ್ಕ್ ಬಂದಿದ್ದಾವೆ. ಇನ್ನೊಂದು ಸ್ವಲ್ಪ ಪ್ಲೈನ್ ಬಂದಿದ್ದರೆ ಬಾರ್ಡ್ರ್ ಲೈನು ಬಾರ್ಡ್ರು ಎಲ್ಲ ಬ್ಲೌಸ್ಗೂ ಸಹ ಕಾಮನಾಗಿ ಬಾರ್ಡ್ರು.
ಇವಾಗ ಏನು ನೋಡಿದ್ರಲ್ವ, ಇಷ್ಟು ಡಿಸೈನ್ಗಳು ಸಹ ನಿಮ್ಗೆ ಏನಾದರೂ ಇಷ್ಟ ಆದರೆ ಒಂದು ವಿಡಿಯೋಗೆ ಲೈಕ್ ಮಾಡಿ, ಯಾವ ಡಿಸೈನ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಹಾಗೆ ಇನ್ನೊಂದೇನಪ್ಪ ಅಂದರೆ ಈ ಫೈವ್ ಫಿಫ್ಟಿ ಈ ಮಷೀನು, ಫೋರ್ ಫಿಫ್ಟಿ ಈ ಮಷೀನು, ಈ ಮಲ್ಟಿ ನೀಡಲ್ ಮಷಿನ್, ಈ ಮಷಿನ್ಗಳ ಬಗ್ಗೆ ಏನಾದರೂ ನಿಮ್ಗೆ ಏನಾದರೂ ತೊಗೊಳ್ಬೇಕಾಗಿರೋರಿಗೆ ಸೆಲ್ವ ಕೆಲವೊಂದು ಕನ್ಫ್ಯೂಷನ್ ಕ್ವಶನ್ಗಳಿರುತ್ತೆ, ಹೆಂಗಪ್ಪ ಏನು ಎತ್ತ ಅಂತ. ಆ ಥರ ಕ್ವಶನ್ಗಳಿದ್ರೆ ನನಗೆ ಕಮೆಂಟ್ ಮಾಡಿ, ನಿಜವಾಗ್ಲೂ ನಾನು ಆನ್ಸರ್ ಮಾಡೇ ಮಾಡ್ತೀನಿ. ಹಾಗೆ ಇವಾಗ ತೋರಿಸಿರೋಂಥ ಡಿಸೈನ್ಗಳಲ್ಲಿ ನಿಮ್ಗೇನಾದರೂ ಡಿಸೈನ್ಗಳು ಇಷ್ಟ ಆಗಿದ್ರೆ ಫೈವ್ ಫಿಫ್ಟಿ ಈ ಮಷಿನ್ ಇರ್ಬೋದು, ಫೋರ್ ಫಿಫ್ಟಿ ಈ ಮಷಿನ್ ಇರ್ಬೋದು, ಆ ಥರ ಮಷಿನ್ಗಳಿಗೆ ಎಂಬ್ರಾಯ್ಡರಿ ಮಷಿನ್ಗಳಿಗೆ ಡಿಸೈನ್ ಕೂಡ ಅವೈಲಬಲ್ ಇರುತ್ತೆ. ನಿಮ್ಗೇನಾದರೂ ಇಷ್ಟ ಆದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿಕೊಂಡು ಯಾವ ಡಿಸೈನ್ ಬೇಕು ಅಂತ ಜಸ್ಟ್ ನೀವು ವಿಡಿಯೋ ನೋಡ್ತಾ ಇರ್ತೀರಲ್ವ, ಅದನ್ನು ಸ್ಕ್ರೀನ್ಶಾಟ್ ತೆಗೆದು ನನಗೆ ಕಳಿಸಿದ್ರೆ ಸಾಕು, ನಾವು ನಿಮಗೆ ಡಿಸೈನ್ನ ಕಳಿಸ್ಕೊಡ್ತೀವಿ. ಬರೀ fifty rupees, seventy five, hundred rupees ಒಳಗಡೆನೇ ಇರುತ್ತೆ ನಮ್ಮದು ಡಿಸೈನ್ ಪ್ರೈಸ್ ಬಂದ್ಬಿಟ್ಟು. ಸೊ ನಮ್ಮ ಹತ್ರ ಏನಾದರೂ ನೀವು ಕೇಳೋಂತಹ ಡಿಸೈನ್ಗಳು ಅವೈಲಬಲ್ ಇದ್ದರೆ ನಿಜವಾಗ್ಲೂ ಸಹ ನಾವು ಸೇಲ್ ಮಾಡ್ತಾ ಇದ್ದೀವಿ. ಬೇಕು ಅಂದರೆ ನೀವು ಬೈ ಮಾಡ್ಬೋದು ಎಲ್ಲ ಥರ ಮಷಿನ್ಗೂ ಸಹ ಡಿಸೈನ್ಗಳು. ಸೊ ಏನಾದರೂ ಡೌಟ್ಸು ಏನಾದರೂ ಇದ್ದರೆ ನನಗೆ ನಿಜವಾಗ್ಲೂ ಕಾಮೆಂಟ್ ಮಾಡಿ, ನಾನು ನಿಜವಾಗ್ಲೂ ಆನ್ಸರ್ ಮಾಡೇ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಹಳೆ ವಿಡಿಯೋಗೆ ಬಂದಿರೋಂತಹ ಕ್ವಶನ್ಗಳಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ. ನವೀನವನ್ನ ಕೂರಿಸ್ಕೊಂಡು, ಯಾಕಂದರೆ ಅವ್ರ ಹತ್ರನೂ ಸ್ವಲ್ಪ ಕೆಲವೊಂದು ಇನ್ಫಾರ್ಮೇಷನ್ ಇದೆ, ಅದು ಸಹ ಬೇಕು ನಿಮಗೆ, ಅದಕ್ಕೋಸ್ಕರ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. Video end ಮಾಡೋದಕ್ಕಿಂತ ಮುಂಚೆ ಪ್ಲೀಸ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಅವಾಗ ನನ್ನೊಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಸೊ ಬೇಗ ಅಲ್ಲದೆ ಇದ್ದರೂ ಸಹ ನಿಮಗೆ ಸಿಗುವಂಥ ಫ್ರೀ ಟೈಮಲ್ಲಿ ನೋಡಿ ನಿಮ್ಗೆ ಕೂಡ ಯೂಸ್ಫುಲ್ ಆಗುತ್ತೆ. ಸೊ ಒಂದು ಶೇರ್ ಮಾಡೋದ್ರಿಂದ ಅವ್ರಿಗೂ ಕೂಡ ಒಂದು ಐಡಿಯಾ ಬರುತ್ತೆ, ಅವು ಈ ಥರ ಮಷಿನ್ ಸಿಗುತ್ತೆ ಅಲ್ವಾ, ನಾವು ಕೂಡ ತೊಗೊಳ್ಬೋದು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care, lots of love.